ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಅಂಬೇಡ್ಕರ್ ಜೊತೆಗಿನ ಅನುಭವಗಳು. ಮೂಲ ನಾನಕ್ ಚಂದ್ ರತ್ತು, ಡಾಕ್ಟರ್ ಶಂಕರಾನಂದ ಶಾಸ್ತ್ರಿ, ಸಂಪಾದಕರು ಪ್ರೊಫೆಸರ್ ಎನ್ ಆರ್ ಶಿವರಾಮ್. ಈ ಒಂದು ಕೃತಿಯ ಅಧ್ಯಾಯ ಮೂರಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ನಾನು ಬಸವರಾಜ್ ಟಿ ಕಟ್ಟಿಮನಿ. ಇವತ್ತಿನ ದಿವಸ ಈ ಒಂದು ಅಧ್ಯಾಯದಲ್ಲಿ ನಾವು ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಬಗ್ಗೆ ನೋಡೋಣ. ವ್ಯಕ್ತಿಯ ಬೆಳವಣಿಗೆ, ಆಕೃತಿ ಮತ್ತು ವ್ಯಕ್ತಿತ್ವವನ್ನು ರೂಪಿಸಲು ನೆರವಾಗುವ ಅಂಶಗಳೆಂದರೆ ಕುಟುಂಬ, ಶಾಲೆ ಮತ್ತು ಸಾಮಾಜಿಕ ಆವರಣಗಳು ಹಾಗೂ ಇವುಗಳಿಗೆ ಜೋಡಿಯಾಗಿರುವ ಧಾರ್ಮಿಕ, ಆರ್ಥಿಕ ಮತ್ತು ಮನೋವೈಜ್ಞಾನಿಕ ಸಂಗತಿಗಳು. ಯಾರು ಏನೇ ಹೇಳಲಿ, ಒಬ್ಬರು ಇನ್ನೊಬ್ಬರ ಬಗ್ಗೆ ಗಂಡಸೇ ಆಗಲಿ ಹೆಂಗಸೇ ಆಗಲಿ ಗಮನಿಸುವ ಮೊಟ್ಟ ಮೊದಲ ಸಂಗತಿ ಎಂದರೆ ಅವರ ಅಂದಚಂದಗಳು. ಉಳಿದವೆಲ್ಲವನ್ನು ಅನುಸರಿಸಿ ಬರುತ್ತವೆ. ಅವರ ವ್ಯಕ್ತಿತ್ವ, ಬೌದ್ಧಿಕತೆ, ಮೋಹಕತೆ, ಅವರು ತೋರಿಸುವ ಸೌಹಾರ್ದ ಭಾವ ಇವೆಲ್ಲವೂ ಒಂದು ಸಂಬಂಧವನ್ನು ಕಟ್ಟುವಲ್ಲಿ ತುಂಬ ಪರಿಣಾಮ ಬೀರುತ್ತವೆ. ಆದರೂ ಮನಸ್ಸಿಗೆ ಬಹಳವಾಗಿ ಹಾಗೂ ಬಲವಾಗಿ ತಟ್ಟುವುದೆಂದರೆ ಗಂಡಸರು ಮತ್ತು ಹೆಂಗಸರು ಅವರು ಎಲ್ಲಿಯೇ ಇರಲಿ ತಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸಿಕೊಳ್ಳಲು ಸಾಧನ ವಿಧಾನಗಳನ್ನು ಹುಡುಕುತ್ತಿರುತ್ತಾರೆ. ಅವರು ಒಂದು ದಶಕದಿಂದೀಚೆಗೆ ಅಭಿವೃದ್ಧಿಪಡಿಸಿರುವ ವಿವಿಧ ನಮೂನೆಯ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸುವ ಮಟ್ಟಕ್ಕೂ ಹೋಗುತ್ತಾರೆ. ಇದು ನಾಣ್ಯದ ಒಂದು ಮುಖ ಮಾತ್ರ. ಮತ್ತೊಂದು ಯಾವುದೆಂದರೆ ಸ್ವಪ್ರಯತ್ನ, ಹೋರಾಟ ಮತ್ತು ತ್ಯಾಗಗಳಿಂದ ವ್ಯಕ್ತಿಯು ಗಳಿಸಿದ ಔನ್ನತ್ಯ ಮತ್ತು ಸಾಧನೆ ಸಿದ್ಧಿಗಳು ಆತ ಮಹಾನ್ ವ್ಯಕ್ತಿಯಾಗಿ ರೂಪುಗೊಳ್ಳಲು ಎಡೆ ಮಾಡಿಕೊಡುತ್ತದೆ. ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಸಚಿವರಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬ ಅಸಾಧಾರಣ ವ್ಯಕ್ತಿ. ಭಾರತದ ಕ್ರಿಯಾರಂಗದ ಮೇಲೆ ಮೂರು ದಶಕಗಳಿಗೂ ಮಿಕ್ಕಿ ಪ್ರಭಾವ ಬೀರಿದ ಮೋಹಕ ವ್ಯಕ್ತಿತ್ವ ಅವರದು. ನಮಗೆ ನೆನಪಿರುವಂತೆ ಬೇರಾವ ನಾಯಕರು ಡಾಕ್ಟರ್ ಅಂಬೇಡ್ಕರ್ ಅವರಷ್ಟು ಅವರ ಜೀವಿತಾವಧಿಯಲ್ಲಿ ಮತ್ತು ನಿಧನಾನಂತರವೂ ಪ್ರೀತಿಸಲ್ಪಟ್ಟಿಲ್ಲ. ಅವರಿಗೆ ಪ್ರಚಂಡ ಬುದ್ಧಿಶಕ್ತಿ ಇತ್ತು, ಶ್ರಮವಹಿಸುತ್ತಿದ್ದರು. ಅವರಿಗೆ ಆತ್ಮ ಸಂಯಮ, ಆತ್ಮ ಗೌರವಗಳಿದ್ದು ತಮ್ಮ ಬಾಳ ನಾವಿಕ ತಾವೇ ಆಗಿದ್ದರು. ಬಲಶಾಲಿಯಾಗಿರುವ ವ್ಯಕ್ತಿ ಮತ್ತು ಜಲಧಾರೆಯ ಹರಿವು ತಮ್ಮ ದಾರಿಯನ್ನು ತಾವೇ ಕಂಡುಕೊಳ್ಳುತ್ತಾರೆ ಎಂಬ ಒಂದು ಗಾದೆ ಮಾತಿದೆ. ಈ ಸತ್ಯ ಡಾಕ್ಟರ್ ಅಂಬೇಡ್ಕರ್ ಜೀವನಕ್ಕೆ ವಿಶಿಷ್ಟವಾಗಿ ಅನ್ವಯವಾಗುವಷ್ಟು ಬೇರಾರ ಜೀವನಕ್ಕೂ ಅನ್ವಯವಾಗುವುದಿಲ್ಲ. ಅವರು ಮಹಾನ್ ಪ್ರತಿಭೆ ಮತ್ತು ಕರ್ತವ್ಯ ಪ್ರಜ್ಞೆಗಳಿಂದ ಒಂದು ಕ್ರಿಯಾಶೀಲ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿದ್ದರು. ಇದು ಸಂದರ್ಶವಿಲ್ಲ ಮಾಡುವ ವ್ಯಕ್ತಿಯ ಮೇಲೆ ಅಚ್ಚಳಿಯದ ಗುರುತು ಮೂಡಿಸಿ ಶತಮಾನಗಳಿಂದ ಭಾರತದಲ್ಲಿ ದಬ್ಬಾಳಿಕೆಗೆ ಗುರಿಯಾಗಿದ್ದ ಮನುಕುಲದ ಒಂದು ವರ್ಗದ ಮೇಲೆ ಸಹಜ ಪ್ರಭಾವ ಬೀರಿತು. ಡಾಕ್ಟರ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಐವತ್ತಾರರ ಡಿಸೆಂಬರ್ ಆರರಂದು ಕೊನೆಯುಸಿರೆಳೆದರು. ನಲವತ್ತೈದು ವರ್ಷಗಳಿಗೂ ಹೆಚ್ಚಿನ ಈ ದೀರ್ಘಾವಧಿಯಲ್ಲಿ ಅವರ ಮೋಹಕ ಆಕೃತಿ ಮತ್ತು ಲಕ್ಷಣಗಳು ನನ್ನ ನನ್ನ ಮನಸ್ಸಿನಲ್ಲಿ ಹೊಚ್ಚ ಹೊಸದಾಗಿವೆ.
ಇಷ್ಟು ಸಮಯ ಕಳೆದಿದ್ದರೂ ಒಂದು ಕ್ಷಣವೂ ಅದು ಮಸುಕಾಗಿ ನನ್ನ ನೆನಪಿನ ಮಂಜಿನಲ್ಲಿ ಕರಗಿ ಹೋಗಿಲ್ಲ. ನನ್ನ ಮನಸ್ಸಿನಲ್ಲಿ ಪದೇ ಪದೇ ಸುಳಿದಾಡುತ್ತಾ ನನ್ನ ಸ್ಮೃತಿಯಲ್ಲಿ ಸ್ಪಷ್ಟವಾಗಿ ಪಟ್ಟಾಗಿ ಬೀಡು ಬಿಟ್ಟಿರುವ ಅಳಿಸಲಾಗದ ಹಳೆಯ ನೆನಪುಗಳೆಲ್ಲ ನಿಜವಾಗಿಯೂ ಆಶ್ಚರ್ಯಕರವಾದವು. ಬಾಬಾ ಸಾಹೇಬರ ಮುಖ ಮತ್ತೆ ಮತ್ತೆ ನನ್ನ ಒಳಗಣ್ಣಿನಲ್ಲಿ ಕಾಣಿಸದೆ ಒಂದು ಹಗಲು ರಾತ್ರಿಯನ್ನು ಕಳೆಯಲಾಗದಿರುವುದಕ್ಕೆ ಅಚ್ಚರಿಗೊಂಡಿದ್ದೇನೆ. ಇದೆಲ್ಲವೂ ನಿನ್ನೆ ನಡೆಯಿತೇ ಎಂಬಂತೆ ಒಂದೊಂದು ನನಗೆ ನೆನಪಿದೆ. ಅವರು ಮಾತನಾಡಿದ್ದನ್ನೆಲ್ಲವೂ, ನನಗೆ ಹೇಳಿದ್ದೆಲ್ಲವೂ ಅವರ ಪವಿತ್ರ ಸ್ಮರಣೆಗಳೊಂದಿಗೆ ನನ್ನ ಮನದಲ್ಲಿ ಗಾಢವಾಗಿ ಅಚ್ಚೊತ್ತಿದ್ದು ನನ್ನ ಕೊನೆಯುಸಿರಿನವರೆಗೂ ಹಚ್ಚ ಹಸಿರಾಗಿರುತ್ತದೆ. ನಿಜವಾಗಿಯೂ ಒಂದು ಕ್ಷಣ ಆ ದೂರದ ವರ್ಷಗಳನ್ನು ಹಿಂದಿರುಗಿ ನೋಡಿ ಬಾಬಾ ಸಾಹೇಬರೊಂದಿಗೆ ಅವರ ಕೊನೆಯುಸಿರಿನವರೆಗೂ ನನ್ನ ಅಸ್ತಿತ್ವವನ್ನೇ ಮರೆತು ನನ್ನ ತಾರುಣ್ಯದ ಬಹುಭಾಗ ಕಳೆದಿದ್ದನ್ನು ನೆನಪಿಸಿಕೊಂಡಾಗ ನಾನು ತಲ್ಲಣಗೊಂಡು ಚಕಿತನಾಗಿ ದಿಕ್ಕು ತಪ್ಪಿದವನಂತಾಗುತ್ತೇನೆ. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ವರವಾಗಿ ಬಂದಿದ್ದ ವ್ಯಕ್ತಿತ್ವ ಸಾಂಪ್ರದಾಯಿಕ ಪದಗಳಲ್ಲಿ ವರ್ಣಿಸುವುದಾಗಲಿ ಅಥವಾ ಸಂಕ್ಷೇಪಗೊಳಿಸಿ ಹೇಳುವುದಾಗಲಿ ಆಗದಷ್ಟು ದೊಡ್ಡದಾಗಿದೆ. ಅಂಬೇಡ್ಕರ್ ಯುಗದಲ್ಲಿ ಜೀವಿಸುವ ಅವಕಾಶ ಸಿಕ್ಕಿದವರು ಹಾಗೂ ಅವರನ್ನು ಕಂಡಿದ್ದವರು ಒಂದು ರೀತಿಯಲ್ಲಿ ಈಗಿನ ತಲೆಮಾರಿನವರಿಗಿಂತ ಅದೃಷ್ಟವಂತರು. ಅವರೊಂದಿಗೆ ನಿಕಟ ಸಹವಾಸವಿದ್ದು ಅವರೊಂದಿಗೆ ಓಡಾಡಿ ಕೆಲಸ ಕಾರ್ಯಗಳನ್ನು ಮಾಡಿದ್ದವರು, ಅವರೊಂದಿಗೆ ಸ್ನೇಹದಿಂದ ಮಾತನಾಡುವ ಸುಯೋಗ ದೊರಕಿದ್ದವರು ನಿಜವಾಗಿಯೂ ಪುಣ್ಯವಂತರು. ಅಂಥವರು ಮಾತ್ರ ಈ ಮಹಾನ್ ವ್ಯಕ್ತಿಯ ಹಿರಿಮೆ ಮತ್ತು ವ್ಯಕ್ತಿತ್ವದ ಬಗ್ಗೆ ಒಂದು ಕಲ್ಪನೆ ಮಾಡಿಕೊಳ್ಳಬಲ್ಲರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಪ್ರಶಾಂತತೆ ಮತ್ತು ಘನ ಗಾಂಭೀರ್ಯಗಳಿಗೆ ಅವರ ಜೀವನ ಸಂಜೆ ಕಾಂತಿ ನೀಡಿತು. ಅವರ ಸಂಪರ್ಕಕ್ಕೆ ಬಂದವರೆಲ್ಲ ಅವರ ಭವ್ಯ ವ್ಯಕ್ತಿತ್ವದಿಂದ ಸೆಳೆಯಲ್ಪಟ್ಟು ಪ್ರಭಾವಿತರಾಗಿದ್ದಲ್ಲದೆ ವಿಸ್ಮಿತರಾದರು. ಅವರ ಜೀವನ ವಿಧಾನವೆಂದರೆ ಅಸಂಖ್ಯಾತವಾಗಿದ್ದ ಅತ್ಯುತ್ತಮವಾಗಿ ಕತ್ತರಿಸಿ ಹೊಲಿದ ಉಣ್ಣೆ ಮತ್ತು ಹತ್ತಿ ಉಡುಪುಗಳು, ಹ್ಯಾಟುಗಳು ಮತ್ತು ಟೋಪಿಗಳು, ಪೀಠೋಪಕರಣ ಮತ್ತು ಗೃಹೋಪಯೋಗಿ ವಸ್ತುಗಳು, ನ್ಯಾಯಾಧೀಶ ಕುರ್ಚಿಗಳು, ಅಪಾರ ಪೆನ್ನುಗಳು, ಅವರ ವಿಶಾಲ ಗ್ರಂಥಾಲಯ, ಭರ್ಜರಿ ಕಾರು, ವಿವಿಧ ನಮೂನೆಗಳ ಶೂಗಳು ಮತ್ತು ಬೂಟುಗಳು, ವರ್ಣಚಿತ್ರ ಮತ್ತು ಕಲಾಕೃತಿಯ ಸಂಗ್ರಹ ಇವೆಲ್ಲವೂ ಕೇವಲ ಕಾಲಾಪೇಕ್ಷದ ಅಭಿವ್ಯಕ್ತಿಯಾಗದೆ ನಾವು ತಾವು ಜೀವಿಸುತ್ತಿರುವ ಈ ಲೋಕದಲ್ಲಿ ತಾವು ಜಯಿಸಲು ಸಮರ್ಥವಾಗಿರುವುದನ್ನೆಲ್ಲ ಗಳಿಸಿದ್ದೇನೆ ಎನ್ನಿಸುವವರೆಗೂ ಎಲ್ಲ ಅಡೆತಡೆಗಳನ್ನು ನಿವಾರಿಸಿಕೊಂಡು ಮುನ್ನುಗ್ಗಿದ ಅವರ ಅಜೇಯ ವ್ಯಕ್ತಿತ್ವದ ಜೀವಂತ ಚಿಹ್ನೆಗಳಾಗಿವೆ. ಅವರ ಪುಸ್ತಕ ಸಂಗ್ರಹವನ್ನಿಡಲು ಸಾಲು ಸಾಲಾಗಿ ಅನೇಕಾನೇಕ ಮರದ ಕಪಾಟುಗಳು ಮತ್ತು ಪತ್ತಿಗೆಗಳು, ಅವರ ಉಡುಪುಗಳನ್ನಿಡಲು ಸ್ಟೀಲ್ ಅಲ್ಮಿರಾಗಳು, ಅವರ ಫೈಲ್, ಮುಖ್ಯ ಫೈಲುಗಳನ್ನಿಡಲು ಹಲವಾರು ವಿಭಾಗಗಳನ್ನೊಳಗೊಂಡ ಮೂರು ಹೆಚ್ಚಿಗೆ ಅಲ್ಮಿರಾಗಳಿದ್ದವು. ಅವರ ದುಬಾರಿ ಫೌಂಟೇನ್ ಪೆನ್ನು, ಪೆನ್ಸಿಲುಗಳನ್ನಿಡಲು ಬಳಕೆಗನುಕೂಲಕವಾದ ಒಂದು ಸಣ್ಣ ಸ್ಟೀಲ್ ಪೆಟ್ಟಿಗೆ, ಅಂದವಾಗಿದ್ದ ವಿಶೇಷ ಬರೆಯುವ ಮೇಜು, ಮೈ ಚಾಚಿಕೊಂಡು ಕುಳಿತುಕೊಳ್ಳ ಕೊಳ್ಳುವುದಕ್ಕಾಗಿ ಬಾಗಿದ್ದ ಆರಾಮ ಕುರ್ಚಿ, ನ್ಯಾಯಾಧೀಶರ ಕುರ್ಚಿಗಳು, ಊಟದ ಮೇಜು, ರೇಡಿಯೋ, ಪ್ರಸಾಧನ ಮೇಜು, ಪಾತ್ರೆ ಪರಡಿ, ಗಡಿಯಾರಗಳು, ಕೈ ಗಡಿಯಾರಗಳು, ಟೈಮ್ ಪೀಸುಗಳು, ಫ್ರಿಜ್, ಕಾರು, ಸೋಫಾ ಸೀಟುಗಳು, ಇನ್ನೂ ಎಷ್ಟೋ ಚಿಕ್ಕ ಚಿಕ್ಕ ಪೀಠೋಪಕರಣಗಳು, ಗೃಹ ವಸ್ತುಗಳು ಇದ್ದು ಅವರ ಜೀವನ ಶೈಲಿಯನ್ನು ಸೂಚಿಸುತ್ತಾ ಅವರ ವ್ಯಕ್ತಿತ್ವಕ್ಕೆ ಮೆರುಗು ನೀಡುತ್ತಿದ್ದವು.
ಅವರ ಮೈಕಟ್ಟು ಸ್ಥೂಲವಾಗಿದ್ದರೂ ಸದೃಢವಾಗಿ ಗಾಂಭೀರ್ಯದಿಂದ ಕೂಡಿತ್ತು. ಬಿಂಕ ಬಿಗುಮಾನಗಳಿಲ್ಲದೆ ಸದಾ ಚಟುವಟಿಕೆಯಿಂದ ಮನ ಮುಟ್ಟುವಂತಿದ್ದ ಅವರ ಸುಂದರ ಶರೀರ ಅವರಿಗಿದ್ದ ಬೌದ್ಧಿಕ ಸಾಮರ್ಥ್ಯವನ್ನು ತೋರಿಸುತ್ತಿತ್ತು. ಅವರು ದಷ್ಟಪುಷ್ಟ ವ್ಯಕ್ತಿ. ಉಗ್ರ ಠೀವಿ ಆವರಿಸಿದ್ದ ಅಂಡಾಕೃತಿಯ ಮುಖ, ಬೊಕ್ಕ ತಲೆಯ ಮೇಲೆ ತೆಳು ಕಪ್ಪು ಬಿಳಿ ಮಿಶ್ರಿ ಮಿಶ್ರಣದ ಕೂದಲುಗಳಿದ್ದವು. ಅವರದು ಗೌರವರ್ಣ. ಜೊತೆಗೆ ಅವರಿಗೆ ವಿಶಾಲ ಭುಜಗಳು, ಆಶ್ಚರ್ಯಕರವೂ ಬಲಿಷ್ಠವೂ ಕೇಶರಹಿತವೂ ಆಗಿದ್ದ ಪಿಪ್ಪಾಯಿ ಆಕಾರದ ವಕ್ಷಸ್ಥಲವಿತ್ತು. ಅವರ ಹಾಸ್ಯಪ್ರಜ್ಞೆ, ಹವ್ಯಾಸಗಳು, ಚತುರೋಕ್ತಿ ಹಾಗೂ ವಿವೇಕ, ಒಂದು ಧ್ಯೇಯಕ್ಕಾಗಿ ಅವರಲ್ಲಿದ್ದ ಕೋಪ, ದೃಢತೆಗಳು ಅವರ ವ್ಯಕ್ತಿತ್ವದ ಜೊತೆ ಲೆಕ್ಕಕ್ಕೆ ಸೇರಿಕೊಂಡು ಬದುಕಿನಲ್ಲಿ ಅವರಿಗಿದ್ದ ಮಹದಾಸೆಯನ್ನು ಸೂಚಿಸುತ್ತಿದ್ದವು. ಬಾಲಕನಾಗಿದ್ದಾಗ ಅವರಿಗೆ ವಿನೋದಕರ ಕ್ಷಣಗಳಿದ್ದವು. ಕೆಲವೊಮ್ಮೆ ಕ್ರಿಕೆಟ್ ಮತ್ತು ಫುಟ್ಬಾಲ್ ಆಟ ಆಡುತ್ತಿದ್ದರು. ಆಗಿಂದಾಗ್ಗೆ ತಂಡವನ್ನು ಮುನ್ನಡೆಸುತ್ತಿದ್ದರು. ಅವರ ಎತ್ತರ ಐದು ಅಡಿ ಏಳು ಇಂಚುಗಳಷ್ಟು ಇಂಚುಗಳಷ್ಟಿತ್ತು. ಅವರ ತೂಕ ಒಂದು ನೂರ ಎಂಬತ್ತು ಪೌಂಡುಗಳು. ಅವರ ಅಸ್ವಸ್ಥತೆ, ಪಥ್ಯ ಮತ್ತು ನಿಶಕ್ತಿಗಳಿಂದಾಗಿ ಐದು ಪೌಂಡು ಹೆಚ್ಚು ಕಡಿಮೆ ಆಗುತ್ತಿತ್ತು. ಅವರ ಗಂಭೀರ ಲಲಾಟ ಅಧಿಕಾರ ಸ್ಥಾನಗಳಿಗೆ ಏರಿ ನಿರಂತರ ಸಾಧನೆಗಳನ್ನು ಮಾಡಬೇಕೆನ್ನುವ ಅವರ ಮಹದಾಸೆಗೆ ಒಂದು ಸಂಕೇತವಾಗಿತ್ತು. ಅವರ ದೃಢ ಮುಂಚಾಚಿ ಸವಾಲೆಸೆಯುವಂತಿಲ್ಲ ಅವರ ಬದುಕಿನಲ್ಲಿನ ಉತ್ಕಟೇಚ್ಛೆ, ಎದೆಗಾರಿಕೆ, ಸಾಮರ್ಥ್ಯ, ಹೆಬ್ಬಯಕೆಗಳ ಚಿಹ್ನೆಯಾಗಿತ್ತು. ಸವಾಲೆಸೆಯುವಂತಿದ್ದ ಅವರ ನೇರ ನಾಸಿಕ ಅವರ ಪ್ರಕ್ಷುಬ್ಧ ಬದುಕೆಂಬ ಹಡಗಿನ ಚುಕ್ಕಾಣಿಯಂತೆ ಎದ್ದು ಕಾಣುತ್ತಿತ್ತು. ಅವರ ತೀಕ್ಷ್ಣ ದೃಷ್ಟಿಯ, ಮಾತಾಡುವಂತಿದ್ದ ಪ್ರಭಾವಶಾಲಿ ಅಂದದ, ಚುರುಕಾಗಿ ಕಾಂತಿಪೂರ್ಣವಾಗಿ ಜೀವಂತಿಕೆ ತುಂಬಿದ್ದ, ಜ್ಞಾನಕ್ಕಾಗಿ ತಣಿಸಲಾಗದ ದಾಹವಿದ್ದ ಕಣ್ಣುಗಳು ದೂರದ ವರ್ಷಗಳಲ್ಲಿ ಸಂಭವಿಸಬಹುದಾದ ಘಟನೆಗಳನ್ನು ಮುಂಗಾಣುತ್ತಿದ್ದವು. ಅವರ ಕಣ್ಣುಗಳಲ್ಲಿ ಯಾರೂ ಸುಲಭವಾಗಿ ಎದುರಿಸಲಾಗದ ಒಂದು ಅದ್ಭುತ ಪ್ರಕಾಶವಿತ್ತು. ಅವರು ಅಧ್ಯಯನದಲ್ಲಿ ಅಧ್ಯಯನದಲ್ಲಿ ಇದ್ದಾಗ ಓದುವ ಕನ್ನಡಕ, ಹೊರಗಡೆ ಹೋಗುವಾಗ ತಂಪು ಕನ್ನಡಕ ಬಳಸುತ್ತಿದ್ದರು. ನಾಜೂಕಿನ ಚೌಕಟ್ಟುಗಳಿದ್ದ ಎಷ್ಟೋ ಜೊತೆ ಕನ್ನಡಕಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿದ್ದುದು ಖುಷಿಕೊಡುವ ನೋಟವಾಗಿತ್ತು. ಅವರಿಗೆ ಗಟ್ಟಿಯಾದ ಥಳಥಳಿಸುವ ಹಲ್ಲುಗಳಿದ್ದವು. ಅವರ ಎರಡನೇ ಹೆಂಡತಿ ಮತ್ತು ಆಕೆಯ ಸಹಚರ ಡಾಕ್ಟರ್ ಮಾಲ್ವಂಕರ್ ಸೇರಿ ಆ ಹಲ್ಲುಗಳೇ ಇವರ ಬೇನೆಗಳಿಗೆ ಕಾರಣವೆಂದು ಹೇಳಿ ಇವರ ಇಷ್ಟಕ್ಕೆ ವಿರುದ್ಧವಾಗಿ ಅವನ್ನು ಕೀಳಿಸಿದರು. ಆ ಜಾಗಕ್ಕೆ ಬಂದ ಕೃತಕ ದಂತಪಂಕ್ತಿಗಳು ರೂಢಿಯಾಗಲು ಕೆಲ ಸಮಯ ತೆಗೆದುಕೊಂಡಿತು. ಅವರ ಉದ್ದನೆಯ ಇಳಿಬಿದ್ದ ಕಿವಿಗಳು ಭಗವಾನ್ ಬುದ್ಧನ ಕಿವಿಗಳನ್ನು ಹೋಲುತ್ತಿದ್ದವು. ಅವರಿಗೆ ಕೊನೆಯವರೆಗೂ ಶ್ರವಣ ಚೆನ್ನಾಗಿಯೇ ಇತ್ತು. ಅವರಿಗೆ ಇಂಗ್ಲಿಷ್, ಹಿಂದಿ, ಉರ್ದು, ಪರ್ಷಿಯನ್, ಮರಾಠಿ ಮತ್ತು ಸಂಸ್ಕೃತಗಳಂತಹ ಹಲವಾರು ಭಾಷೆಗಳು ತಿಳಿದಿದ್ದು ಈ ಎಲ್ಲ ಭಾಷೆಗಳಲ್ಲೂ ಸಮಾನ ಪಾಂಡಿತ್ಯ ಹೊಂದಿದ್ದರು. ಅವರು ಧೂಮಪಾನ ಮಾಡುತ್ತಿರಲಿಲ್ಲ, ಸಂಪೂರ್ಣ ಮದ್ಯವರ್ಜಕರಾಗಿದ್ದರು.
ಸುಂದರವಾಗಿ ಗಟ್ಟಿಮುಟ್ಟಾದ ಪಟ್ಟಿಗಳಿದ್ದ ಕೆಲವು ಕೈಗಡಿಯಾರಗಳು, ಪಾಕೆಟ್ ವಾಚುಗಳು, ಒಂದೆರಡು ಚಿನ್ನದವೂ ಇದ್ದು ಅವೆಲ್ಲ ಅವರ ಅಮೂಲ್ಯ ಆಸ್ತಿಗಳಾಗಿದ್ದವು. ಅವರ ಕೈ ಬರಹಕ್ಕೆ ಸುಂದರ ಶೈಲಿ ಇದ್ದು ದೃಢತೆ, ಸ್ಪಷ್ಟತೆ ಮತ್ತು ಅಂದವನ್ನು ಸೂಚಿಸುತ್ತಿತ್ತು. ತುಂಬ ಅಚ್ಚುಕಟ್ಟಾಗಿ ಬರೆಯುತ್ತಿದ್ದರು. ಅವರ ಬರಹಗಳನ್ನು ನೋಡಿದವರಿಗೆ ಅವು ಸುಂದರ ಲಿಪಿಯ ಮಾಟ ಎನಿಸುತ್ತಿತ್ತು. ಅವರು ತಮ್ಮ ಬಾಲ್ಯದಲ್ಲಿಯೇ ಇದನ್ನು ಕಲಿತಿದ್ದರು. ಬರೆಯುವ ಕಲೆಯಲ್ಲಿ ಅವರು ತುಂಬ ಶಕ್ತಿಯುತ ಹಾಗೂ ನವೀನ ಶೈಲಿಯ ಕುಶಲಿಗಳಾಗಿದ್ದರು. ಅವರಿಗೆ ಕಾವ್ಯ, ಕಲೆ, ಸಂಗೀತ, ಪ್ರಕೃತಿ, ಪಿಟೀಲು, ವರ್ಣಚಿತ್ರಗಳು ಮತ್ತು ಸಾಕುಪ್ರಾಣಿಗಳ ಬಗೆಗೆ ಪ್ರೀತಿಯಿತ್ತು. ಅವರು ಒಳ್ಳೆಯ ಕಲಾವಿದರಾಗಿದ್ದರು. ಒಂದು ದೊಡ್ಡ ಉಗ್ರಾಣದ ಕಪಾಟುಗಳಲ್ಲಿ ಹಲವಾರು ಜೋಡಿ ಶೂಗಳು, ಬೂಟುಗಳು ಇದ್ದವು. ಅವರು ಅಂಗಡಿಗಳಲ್ಲಿ ಒಂದು ಜೊತೆ ತೊಟ್ಟುಕೊಂಡು ನೋಡಿ ಕೊಂಡ ನಂತರ ತೊಡುವುದನ್ನೇ ಮರೆತು ಬಿಡುತ್ತಿದ್ದರು. ಅವರು ಹಲವಾರು ಪತ್ರಿಕೆಗಳನ್ನು ಓದುತ್ತಿದ್ದುದಲ್ಲದೆ ರೇಡಿಯೋನಲ್ಲಿ ಬರುವ ಸುದ್ದಿಗಳನ್ನು ಕೇಳಿ ದೇಶ ವಿದೇಶಗಳಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳನ್ನು ತಿಳಿದುಕೊಳ್ಳುತ್ತಿದ್ದರು. ಕೆಲವೊಮ್ಮೆ ತಮ್ಮ ಭೇಟಿಗೆ ಬಂದವರ ಜೊತೆ ಮಾತಾಡಿ ಮತ್ತಷ್ಟು ಸುದ್ದಿ ತಿಳಿದುಕೊಳ್ಳುತ್ತಿದ್ದರು. ಸಾವಿರದ ಒಂಬತ್ತು ನೂರ ಐವತ್ತ್ಮೂರರ ನವೆಂಬರ್ ಏಳರ ಭಾನುವಾರ ಮಧ್ಯಾಹ್ನ ನಡೆದ ಒಂದು ಸ್ವಾರಸ್ಯಕರ ಘಟನೆ ಇಂತಿದೆ. ನಾನು ರೂಢಿಯಾಗಿದ್ದ ನಿತ್ಯ ಕೆಲಸಗಳನ್ನು ಮುಗಿಸುತ್ತಿದ್ದಾಗ ಅಖಿಲ ಭಾರತೀಯ ಪರಿಶಿಷ್ಟ ಜಾತಿಗಳ ಸಂಘಟನೆಯ ಧ್ವಜಗಳನ್ನು ಹಿಡಿದು ಡಾಕ್ಟರ್ ಅಂಬೇಡ್ಕರ್ ಜಿಂದಾಬಾದ್ ಎಂದು ಗಟ್ಟಿಯಾಗಿ ಕೂಗು ಹಾಕುತ್ತಿದ್ದ ಹಾಕುತ್ತಿದ್ದ ಕೆಲವರು ಆವರಣ ಪ್ರವೇಶಿಸಿದರು. ನಾನು ಅವರನ್ನು ಹುಲ್ಲು ಹಾಸಿನ ಮೇಲೆ ಕುಳ್ಳಿರೆಂದು ಹೇಳುತ್ತಿರುವಾಗ ಸೇವಕ ಓಡುತ್ತಾ ಬಂದು ಡಾಕ್ಟರ್ ಬಾಬಾ ಸಾಹೇಬರು ನನ್ನನ್ನು ಕೂಡಲೇ ಬರ ಹೇಳಿದ್ದಾರೆ ಎಂದನು. ನಾನು ಒಳಗೆ ಹೋದಾಗ ಅವರು ಒಂದು ದೊಡ್ಡ ಅಳತೆಯ ಲಂಗೋಟಿ ಮಾತ್ರ ತೊಟ್ಟುಕೊಂಡು ಪ್ರಸಾಧನ ಮೇಜಿನ ಮೇಲೆ ಕುಳಿತಿದ್ದನ್ನು ಕಂಡೆ. ಅಂತಹ ಆರಾಮ, ಉಲ್ಲಾಸ, ತಮಾಷೆಯ ಲಹರಿಯಲ್ಲಿದ್ದ ಆ ಮಹಾ ವ್ಯಕ್ತಿತ್ವವನ್ನು ನೋಡಿ ಆನಂದಾಶ್ಚರ್ಯಗಳುಂಟಾಯಿತು. ತಮ್ಮ ಚಿನ್ನದ ಕಟ್ಟು ಹಾಕಿದ್ದ ಕನ್ನಡಕದಂಚಿನಿಂದ ನನ್ನನ್ನು ದಿಟ್ಟಿಸಿದರು. ತಮಾಷೆಯಾಗಿ ಕಂಡಿತು. ಪ್ರಸಾದನ ಮೇಜಿನ ಭೂಷಣವಾಗಿದ್ದ ದೊಡ್ಡ ಕನ್ನಡಿಯಲ್ಲಿ ಬಿಂಬಿತವಾದ ತಮ್ಮ ಮೋಹಕ ಮೈಕಟ್ಟಿನೆಡೆ ಬೆರಳು ಮಾಡುತ್ತಾ, ನೋಡು, ಈ ವ್ಯಕ್ತಿ ಯಾರಂತ ಗುರುತು ಹಿಡಿತೀಯಾ ಎಂದರು. ಇವರು ನನ್ನ ಬಾಬಾ ಸಾಹೇಬ. ಖಂಡಿತವಾಗಲೂ ಎಂದು ತಮಾಷೆ ಮಾಡಿದರು. ಅವರ ಮುಖದಲ್ಲಿ ಇನ್ನೂ ಹಾಸ್ಯ ಉಕ್ಕಿ ತಮ್ಮ ಶರೀರದೆಡೆ ನೋಡುತ್ತಾ ಹೇಳಿದರು, ನನ್ನ ಈ ವಯಸ್ಸಿನಲ್ಲಿಯೂ ಆರೋಗ್ಯ ಎಷ್ಟು ಚೆನ್ನಾಗಿದೆ, ಇನ್ನು ಯುವಕನಾಗಿದ್ದಾಗ ಹೇಗಿತ್ತು ಅಂತ ಕಲ್ಪನೆ ಮಾಡಿಕೊ. ಅವರ ದೃಢಕಾಯ, ಸ್ಥೂಲ, ಸುಂದರ, ಮೋಹಕ ಶರೀರವನ್ನು ನೋಡಿ ಸ್ವರ್ಗದಿಂದ ಭೂಮಿಗಿಳಿದು ಬಂದಿರುವ ದಿವ್ಯ ರೂಪಿಯ ಎದುರು ನಾನು ನಿಂತಿದ್ದೇನೆಯೋ ಎಂಬಂತೆ ನಾನು ಸಮಾಧಿ ಸ್ಥಿತಿಗೆ ಹೋಗಿಬಿಟ್ಟೆ. ಅದು ನನ್ನ ಜೀವನದ ಅತ್ಯಂತ ಸಂತೋಷಕರ ಗಳಿಗೆ ನನ್ನ ಕಿವಿಗಳಿಗೆ ಈಗಲೂ ಝೇಂಕರಿಸುತ್ತಿದೆ. ಧನ್ಯವಾದಗಳು ಎಲ್ಲರಿಗೂ. ಮುಂದಿನ ಒಂದು ವಿಡಿಯೋದಲ್ಲಿ ಅವರ ಕುಟುಂಬ ಜೀವನದ ಬಗ್ಗೆ ನೋಡೋಣ.